ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Bhavani Rajan. Welcome back to my YouTube channel. Friends, ನಿಮ್ಗೆ ಎಲ್ರಿಗೂ ಗೊತ್ತಾಗಿದೆ ಅಲ್ವಾ ತಮ್ಲೆ ನೋಡಿದ ತಕ್ಷಣ ಈ ಒಂದು ಕಂಪ್ಲೀಟ್ ವ್ಲಾಗ್ ಏನಾಗಿರುತ್ತೆ ಅಂತ. ಎಸ್, ಯೂಟ್ಯೂಬರ್ ಸ್ವಾತಿ ತಮ್ಮನ ಸುಹಾಸನ್ ಸ್ನೇಹ ರಿಸೆಪ್ಷನ್ಗೆ ನಾವು ಕೂಡ ಹೋಗ್ತಾ ಇದ್ದೀವಿ. ಸೊ ಅಲ್ಲಿದ್ದಂತಹ ಒಂದಷ್ಟು ಮೂಮೆಂಟ್ಸ್ ಎಲ್ಲನೂ ನಿಮ್ಮ ಜೊತೆ ಒಂದು ಬ್ಯೂಟಿಫುಲ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ, ಮಿಸ್ ಮಾಡ್ದಾಗೆ ನೋಡಿ. ಆ್ಯಂಡ್ ಇನ್ನೇನು ನಾವು ರೆಡಿಯಾಗಿ ಹೊರಡಬೇಕಾದ್ರೆ ನಮ್ಮ ಪ್ರೀತಿಯ ಸಬ್ಸ್ಕ್ರೈಬರ್ ಕೂಡ ನನ್ನನ್ನು ರೆಕಗ್ನೈಸ್ ಮಾಡಿ ಬಂದು ಮಾತಾಡ್ಸಿದ್ರು, ತುಂಬ ಖುಷಿ ಆಯಿತು. ಆ್ಯಂಡ್ ಇನ್ನು ನಾವು ಹೊರಡಬೇಕಾದ್ರೆ ಸುಮಾರು ನಾಲ್ಕು ಗಂಟೆನೇ ಆಗಿತ್ತು ಅನ್ಸ್ಬೋದು, ಏನಕ್ಕೆ ಅಷ್ಟು ಬೇಗ ಅಂತ. ನಮ್ಮ ಲೊಕೇಶನಿಂದ ರಿಸೆಪ್ಷನ್ ನಡೀತಾ ಇರೋ ಲೊಕೇಶನ್ಗೆ ಸಿಕ್ಕಾಪಟ್ಟೆ ದೂರ ಇದೆ. ಅದರಲ್ಲಂತೂ ನಾವು ಕ್ಯಾಬ್ ಬುಕ್ ಮಾಡಿದಾಗಂತೂ ಬುಕ್ಕಿಂಗ್ ಕ್ಯಾನ್ಸಲ್ ಬುಕ್ಕಿಂಗ್ ಕ್ಯಾನ್ಸಲ್ ಆಗ್ತಾನೆ ಇತ್ತು, because ತುಂಬಾ ಜಾಸ್ತಿ ಕಿಲೋಮೀಟರ್ಸ್ ಇರೋದ್ರಿಂದ. ಹಾಗಾಗಿ ಲಾಸ್ಟ್ ಮೂಮೆಂಟ್ ಆಟೋನಾದರೂ ಸಿಕ್ತು ಬೈ ಗಾಡ್ ಗ್ರೇಸ್. ಮಕ್ಕಳಿಗೆ ಬ್ಲ್ಯಾಂಕೆಟ್ ಎಲ್ಲ ಎತ್ಕೊಂಡಿದ್ದೆ, ಕಂಪ್ಲೀಟ್ಲಿ ಕವರ್ ಮಾಡಿ ಬೆಚ್ಚಗೆನೆ ಮಕ್ಕಳನ್ನ ಕರ್ಕೊಂಡು ಟ್ರಾವೆಲ್ ಮಾಡ್ತಾ ಇದ್ದೀವಿ. ಏನೇನು ಟ್ರಾವೆಲ್ ಮಾಡ್ಕೊಂಡು ಬಂದಿದ್ರು ಅಲ್ಲಿ ನಮ್ಮನ್ನು ಪ್ರೀತಿಯಿಂದ ಗ್ರೀಟ್ ಮಾಡಿ ನಮ್ಮನ್ನು ಟ್ರೀಟ್ ಮಾಡೋ ವೇ ಇದೆಯಲ್ಲ, ಸ್ವಾತಿ ಆಗಿರ್ಬೋದು, ಸುಮಾ ಆಂಟಿ, ಅಂಕಲ್, ಸ್ನೇಹ ಮತ್ತು ಸುಹಾಸ್, ಸುನಿಯಣ್ಣ ಎಲ್ಲರೂ ಅಷ್ಟೇ ತುಂಬ ಪ್ರೀತಿಯಿಂದ ನಮ್ಮನ್ನು ಬಾಯಿ ತುಂಬ ಮಾತಾಡಿಸ್ತಾರೆ. ನಮಗೆ ಪ್ರತಿ ಸಲ ನಾ ಹೇಳೋ ಹಾಗೆ ಯೂಟ್ಯೂಬರ್ಸ್ ಯಾರದೇ ಫಂಕ್ಷನ್ಸ್ ಇರಲಿ ಹೋದಾಗ ನಮ್ಮ ಸ್ವಂತದವರ ಮದುವೆ ಅಥವಾ ನಮ್ಮ ಸ್ವಂತದವರ ಫಂಕ್ಷನ್ಗೆ ನಾವು ಹೋಗಿದ್ದೀವಿ ಅನ್ನೋ ಅಷ್ಟೇ ಫೀಲ್ ಮಾಡ್ತೀವಿ. ಏನೇ ಒಂದು ನಾವು ಆ ಸ್ಟ್ರೆಸ್ಸಲ್ಲಿ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ರು ಅವ್ರು ಮಾತಾಡಿಸೋಂತಹ ರೀತಿಗೆ ಅದನ್ನ ಎಲ್ಲನೂ ಕಂಪ್ಲೀಟ್ಲಿ ಮರ್ತೋಗ್ತೀವಿ ನಾವು, ಅಷ್ಟು ಖುಷಿ ಆಗುತ್ತೆ. ಆ್ಯಂಡ್ ಇನ್ನೇನು ನೀವು ನೋಡ್ಬೋದು, ನಾನು ಚೇತನ ಅಂದರೆ ಚೇತನ ಕೂಡ ಯೂಟ್ಯೂಬರ್. ಆ್ಯಂಡ್ ನೀವು ಅವ್ರ ಚಾನಲ್ನ ಖಂಡಿತವಾಗ್ಲೂ ವಿಸಿಟ್ ಮಾಡಿ, ಬ್ಯೂಟಿಫುಲ್ ಆದಂತಹ ವ್ಲಾಗ್ಸನ್ನು ಶೇರ್ ಮಾಡ್ತಾರೆ. ಸೊ ಅವ್ರು ಆಲ್ರೆಡಿ ಬಂದಿದ್ದರು. ಆ್ಯಂಡ್ ನಾನು ಹೋಗಿ ಅವ್ರ ಜೊತೆ ಜಾಯ್ನ್ ಆಗಿ ತುಂಬ ಚೆನ್ನಾಗಿ ಮಿನಿ ಜೊತೆ ಲಡ್ಡು ಬುಡ್ಡು ಎಲ್ಲರೂ ಆಟ ಆಡ್ಕೊಂಡಿದ್ರು. ಇದು ಆಫ್ಟರ್ ಇನ್ನೇನು ಸುಪ್ರಿಯಾ ಹಾಗೆ ಸೌಂದರ್ಯ ಕೂಡ ಎಲ್ಲನೂ ಬರ್ತಿದ್ರಿ ಬರ್ತಿದ್ದಾರೆ ಅಂತ ಹೇಳಿದ್ರು. ಅವ್ರಿಗೂ ಕೂಡ ವೆಯ್ಟ್ ಮಾಡಿ ಅಲ್ಲಿ ಯಾರೆಲ್ಲ ಬಂದಿದ್ರು ಅವ್ರನ್ನೆಲ್ಲ ನೋಡ್ತಾ ಮಾತಾಡ್ಸ್ಕೊಳ್ತಾ ಕೂತಿದ್ವಿ. ಆದಷ್ಟು ರಾ ಕ್ಲಿಪ್ಪಿಂಗ್ ಶೇರ್ ಮಾಡಬೇಕು ಅಂತಲೇ ಇತ್ತು, because background B G M run ಆಗ್ತಿರೋದ್ರಿಂದ copyright issue ಖಂಡಿತವಾಗ್ಲೂ ಬರುತ್ತೆ ಅಂತ ಫುಲ್ ವಾಯ್ಸ್ ಓವರಲ್ಲೇ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಷ್ಟು ಚೆನ್ನಾಗಿರುವಂಥ ಸಾಂಗ್ ಬರ್ತಿತ್ತು ಗೊತ್ತಾ, ಪ್ರೀತಿಗೆ ಸೋತೆ ಲಲಲಾಲಲಾಲಲಾಲ ದೇವರೇ ಬಂದು ಬೇಡಿಕೋ ಎಂದು ಕಣ್ಮುಂದೆ ನಿಂತಾಗ ನಾನು ಬೇಡೇನೋ ಏನು ನೀನಿರುವಾಗ ಹೊಸ ಆಸೆ ನನಗೇಕೆ ಇಂದು.
ಈ ಬ್ಯಾಕ್ಗ್ರೌಂಡ್ ಬಿ ಜಿ ಎಮ್ಮೇನೆ ತುಂಬ ಚೆನ್ನಾಗಿ ರನ್ ಆಗ್ತಾಯಿತ್ತು. ಸೊ ಹಾಗಾಗಿ ನಾನೇ ಈಗ ಸಾಂಗ್ ಹೇಳಿಬಿಟ್ಟೆ ಆಯಿತಾ. ಆ ಮುದ್ದಾದ ಜೋಡಿಗೆ ನೀವು ಕೂಡ ಹಾರೈಸಿ, ಜೀವನ ಯಾವಾಗಲೂ ಖುಷಿ ಖುಷಿಯಾಗಿ ನಗ್ನಗ್ತಾ ಇರಲಿ ಅಂತ ಆಯಿತಾ. ಸೊ ಲಡ್ಡು ಬುಡ್ಡು ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ರು. ಆ್ಯಂಡ್ ನಾವಂತೂ ಅಲ್ಲಿ ಇಲ್ಲಿ ಕೆಲವೊಂದು ಪಿಕ್ಸ್ ಎಲ್ಲನೂ ತೊಗೋತಾ ಇದ್ವಿ. ಸೊ ಇದು ಆ್ಯಕ್ಟರ್ ಸುಪ್ರಿಯಾ ಹಾಗೆ ಮೇಘ್ನಾ, ಸೌಂದರ್ಯ ಅವರೆಲ್ಲರೂ ಕೂಡ ಜಾಯ್ನ್ ಆದರು. ಇದಾದ ಮೇಲೆ ನಾವು ಹೋಗಿ ವಿಶ್ ಮಾಡ್ತಾ ಇದ್ದೀವಿ. ಕೆಲವೊಬ್ಬರು ಯೂಟ್ಯೂಬರ್ಸ್ ಯಾರೂ ಬಂದಿರಲಿಲ್ಲ, ಬಟ್ ಬಂದಿದ್ದವರೆಲ್ಲರೂ ನನ್ನ ಬೆಸ್ಟೀಸೇನೆ. ಅವ್ರನ್ನೆಲ್ಲ ನೋಡಿ ಮತ್ತೊಂದ್ಸಲಿ ಮಾತಾಡಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ತುಂಬ ಖುಷಿಯಾಗಿತ್ತು. ಆ್ಯಂಡ್ ಇನ್ನೂ ಸ್ವಾತಿ ಆಗಿರ್ಬೋದು, ಸುಮಾಂಟಿ ಆಗಿರ್ಬೋದು, ಅವ್ರ ಕಂಪ್ಲೀಟ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಅಷ್ಟೇ ತುಂಬ ಮುದ್ದಾಗಿ ಚೆನ್ನಾಗಿ ರೆಡಿ ಆಗಿದ್ದರು, ಒಬ್ರಿಗಿನ್ನ ಮತ್ತೊಬ್ಬರು ಅನ್ನೋ ಹಾಗೆ. ಆ್ಯಂಡ್ ನಾವು ಮದುವೆಗೆ ಅಟೆಂಡ್ ಆಗಿರಲಿಲ್ಲ ಅಲ್ವಾ, ಅಂಕಲ್ ಕೇಳ್ತಾಯಿದ್ರು ಯಾಕೆ ಬಂದಿಲ್ಲ ಏನು ಅಂತ. ಸೊ ರೀಸನ್ ಎಲ್ಲ ಹೇಳಿದಾಗ ಎಷ್ಟು ಪ್ರೀತಿಯಿಂದ ಅವ್ರು ಅರ್ಥ ಮಾಡಿಕೊಂಡು ಇರಲಿ ಕಣೋ ಪರವಾಗಿಲ್ಲ ಅಂತ. ಸುಮಾಂಟಿ ಆಗಿರ್ಬೋದು, ಅಂಕಲ್ ಎಲ್ಲರೂ ಅಷ್ಟೇ ಪ್ರತಿ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತಲ್ಲ, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ತುಂಬ ಚೆನ್ನಾಗಿ ಗ್ರೀಟ್ ಮಾಡ್ತಾರೆ. ಎಷ್ಟೋ ವರ್ಷದ ಪರಿಚಯ ಇದೆ ನಮಗೆ ಅವ್ರಿಗೆ ಅನ್ನೋ ಥರನೇ ನಮ್ಮನ್ನು ಅವರು ಅಲ್ಲಿ ಫೀಲ್ ಮಾಡಿಸ್ತಾರೆ ಗೊತ್ತಾ. ಸೊ ಅದು ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಇಲ್ಲಿ ಒಂದು ಮಾತುಕತೆ ಆಗ್ತಿತ್ತು, ನಾನು ಮಾತ್ರ ಸ್ಯಾರಿ, ಮಿಗ್ದವ್ರು ಎಲ್ಲರೂ ಡ್ರೆಸ್ ಹಾಕಿ ಗೌನಲ್ಲಿ ಬಂದಿದ್ದರು. ಅದನ್ನು ಹೇಳ್ತಾ ಇದ್ರು ಸೌಂದರ್ಯ ಅವರು, ಭವಾನಿ ನೋಡಿ ಟ್ರೆಡಿಷನಲ್ ಸ್ಯಾರಿ ಲುಕ್ಕಲ್ಲಿ ಬಂದಿದ್ದಾರೆ ಅಂತ. ಆ್ಯಕ್ಚುಲಿ ನಾವು ಒನ್ ಡೇ ಬಿಫೋರೇ ಮಾತಾಡಿದ್ವಿ. ಸೌಂದರ್ಯ ಹೇಳಿದರು ನಾನು ನಾರ್ಮಲ್ ಗೌನಲ್ಲಿ ಬರ್ತೀನಿ ಅಂತ. ಬಟ್ ನನಗೆ ನಾರ್ಮಲ್ ಗೌನ್ ಅಷ್ಟು ಸಿಗಲಿಲ್ಲ, ಮತ್ತು ನನಗೆ ಸ್ವಲ್ಪ ಫ್ಯಾಟ್ ಆಗಿರೋದ್ರಿಂದ ನಾನು ಆಲ್ಮೋಸ್ಟ್ ಎರಡು ಟು ತ್ರೀ ಡ್ರೆಸ್ಸಸನ್ನು ಟ್ರಯಲ್ ಮಾಡಿ ನೋಡಿದೆ, ಯಾವುದು ಪರ್ಫೆಕ್ಟ್ ಆಗಿರಲಿಲ್ಲ. ಅಯ್ಯೋ ಇರಲಿ ಪರವಾಗಿಲ್ಲ ಸ್ಯಾರಿನೇ ವೇರ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಸ್ಯಾರಿ ವೇರ್ ಮಾಡಿ ಹೋಗಿದ್ದೆ. ಬಟ್ ಎಲ್ರದ್ದು ಒಂಥರ ನಂದು ಒಂಥರ ಲುಕ್ ತುಂಬ ಚೆನ್ನಾಗಿತ್ತು. ಸೊ ಇದಾದಮೇಲೆ ಒಬ್ರಿಗೊಬ್ರು ಎಲ್ಲರೂ ವಿಶ್ ಮಾಡೋಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನೀವು ಕೂಡ ಮತ್ತೊಂದು ಸಲ ವಿಶ್ ಮಾಡಿ ಆಯಿತಾ.
ಆ್ಯಂಡ್ ಸುಹಾಸ್ ಕೂಡ ಕೇಳ್ತಿದ್ರು ಯಾಕೆ ಮದುವೆಗೆ ಬರಲಿಲ್ಲ ಅಂತ. ಸೊ ರೀಸನ್ ಅದೇ ಇಂಡಿಪೆಂಡೆನ್ಸ್ ಡೇ ಸಲುವಾಗಿ ಲಡ್ಡುಗೆ ಒಂದಷ್ಟು ಕಾಂಪಿಟೇಷನ್ಸ್ ಎಲ್ಲ ಇದ್ದಿದ್ದರಿಂದ ನಾವು ಮಿಸ್ ಮಾಡಿದ್ವಿ ಮದುವೆಗೆ ಅಟೆಂಡ್ ಮಾಡೋದು. ಬಟ್ ರಿಸೆಪ್ಷನಲ್ಲಿ ಈಗ ನಾವು ಹೋಗಿ ವಿಶ್ ಮಾಡ್ತಿರೋದು ಫ್ಯಾಮಿಲಿ ಸಮೇತ ಸಿಕ್ಕಾಪಟ್ಟೆ ಖುಷಿ ಇದೆ. ಆ್ಯಕ್ಚುಲಿ ನನ್ನ ದೊಡ್ಡಕ್ಕ ಅವರೆಲ್ಲ ಬರಬೇಕು ಅಂತ ಹೇಳಿದರು, ಬಟ್ ಅವ್ರಿಗೂ ಕೂಡ ಕೊನೆ ಮೂಮೆಂಟಲ್ಲಿ ಒಂದು ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಅವರು ಕೂಡ ಬರೋಕ್ಕಾಗಲಿಲ್ಲ. ಬಟ್ ಅವರು ವಿಶಸ್ ಕೂಡ ನಾನು ಒಂದು ಸಾರ ಅಲ್ಲಿ ಅವ್ರಿಗೆ ತಿಳಿಸಿದೆ. ಆ್ಯಂಡ್ ಅದ್ರ ಜೊತೆಗೆ ನಾವು ಕೂಡ ಗಿಫ್ಟ್ ಮಾಡಿ ಅಲ್ಲಿಂದ ಒಬ್ರಿಗೊಬ್ರು ಎಲ್ಲ ಯೂಟ್ಯೂಬರ್ಸ್ ಬರೋದಕ್ಕೆ ಶುರು ಆದ್ರಲ್ವ. ಸೊ ನಾವೆಲ್ಲ ಹೇಗೆ ಅಂದರೆ ಫೋನ್ ಎಕ್ಸ್ಚೇಂಜ್ ಮಾಡಿಕೊಂಡು ಕ್ಯಾಮ್ರಾ ಅವ್ರದ್ದು ನಾವು ವೀಡಿಯೋ ಮಾಡೋದು, ನಮ್ಮದು ಅವ್ರು ವೀಡಿಯೋ ಮಾಡೋದು. ಆ್ಯಂಡ್ ಎಲ್ರಿಗೂ ಮಕ್ಕಳ, ಸೊ ಅವ್ರ ಮಕ್ಳನ್ನ ಇವರು, ಇವ್ರ ಮಕ್ಳನ್ನ ಅವರು ನೋಡ್ಕೊಳ್ಳೋದು, ಪುಟಾಣಿ ಮಕ್ಕಳು ಎಲ್ಲ ಕಡೆ ಓಡಾಡಿಕೊಂಡು ತುಂಬ ಚೆನ್ನಾಗಿ ಮುದ್ದಾಗಿತ್ತು. ಇನ್ನೇನು ಊಟ ಮಾಡೋಕ್ಕೆ ಹೊರಡಬೇಕು ಅಷ್ಟೊತ್ತಿಗೆ ವೀಣಾ ಕೂಡ ಬಂದ್ರೂ. ಅವ್ರ ಮಗು ಅಂತೂ ತುಂಬ ಕ್ಯೂಟ್ ಆ್ಯಂಡ್ ಪ್ರಿಟಿ ಆಗಿದ್ದಾನೆ. ಸೊ ದೃಷ್ಟಿ ಆಗುತ್ತೆ ಅಂತ ನಾವೇನೂ ಜಾಸ್ತಿ ಏನು ಶೂಟ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಅವ್ರನ್ನೂ ಕೂಡ ಮಾತಾಡಿಸಿ ಆಮೇಲೆ ನಾವು ಲಡ್ಡು ಬುಡ್ಡುಗೂ ಅಷ್ಟೇ ಪುಟ್ ಪುಟಾಣಿ ಮಕ್ಕಳು ಅಂತ ಹೇಳಿದ್ರೆ ತುಂಬ ಇಷ್ಟಪಡ್ತಾರೆ. ಬುಡ್ಡು ಅಂತೂ ಬಗ್ಗಿ ಬಗ್ಗಿ ನೋಡೋದು, ಬಚ್ಚಿಟ್ಕೊಂಡು ನೋಡೋದು, ಮಗುನ ಹಾಗೆ ಮಾಡ್ತಿದ್ದ.
ಹೌದು ನೋಡಿ, ನಮ್ಮ ಸಿಂಪಲ್ ಲೈಫ್ ಕನ್ನಡ ವ್ಲಾಗ್ಸ್ ಅಕ್ಕ ಆ್ಯಂಡ್ ಅವ್ರ ಮಗಳು ಹಾಯ್ ಮಾಡಿ. ಅಕ್ಕ ನಮಗಿನ್ನ ಮುಂಚೆನೇ ಊಟ ಮಾಡಿ ಐಸ್ ಕ್ರೀಮ್ ತಿಂತಾ ಇದ್ದಾರೆ. ಹೆಂಗೈತೆ ಅಕ್ಕ ಮದುವೆ ಎಲ್ಲ? ಹೆಂಗನ್ಸ್ತು ರಿಸೆಪ್ಷನ್ ಎಲ್ಲ? ಹೆಂಗೈತೆ ಜೋಡಿ? ಹಳೇದೇ ಗೊತ್ತಿರ್ಬೋದು, ಇವಾಗ ರಿಸೆಪ್ಷನ್ ಲುಕ್ಕಲ್ಲಿ ಹೆಂಗಿದ್ದಾರೆ ಸ್ವಾತಿ? ಆ ಸುಮಾ ಆಂಟಿ, ಊಟ ಎಲ್ಲ ಹೆಂಗಿತ್ತು? ಚೆನ್ನಾಗಿತ್ತಾ? ಮತ್ತೆ ಇನ್ನೇನು ಇನ್ನೇನು ಹೇಳ್ತೀರಾ ನಮ್ಮ ಸಬ್ಸ್ಕ್ರೈಬರ್ಸ್ಗೆ? ನಾವು ಬಂದು ಆಯಿತು ಒನ್ ಅವರ್, ಅದನ್ನೇ ಕೇಳ್ತಾ ಇರೋದು ನಾನು. ನಾನು ಎಂಟು ಗಂಟೆಗೆ ಅಲ್ಲೇ ಇದ್ದೆ ಅಂತ. ನೀವು ಮು ಮದುವೆಗೆ ಬಂದಿರಲಿಲ್ಲ ಅಕ್ಕ, ಮದುವೆಗೆ ಬಂದಿರಲಿಲ್ಲ.
ಕೊಡ್ತಾನೆ ಗೊತ್ತಾ? ಹೋದ್ರೆ ಕೊಟ್ರೆ ಅಷ್ಟೇ.
ಏ ಬೇಡ, ಎಳಿಬಾರ್ದು.
ಟೂ ಅಂಡ್ ಹಾಫ್ ಏನಾಗುತ್ತಂದ್ರೆ, ನಾವು ಯಾರು ಇನ್ನೊಂದು ಅದು ಭಯ ನನಗೆ.
ತಪ್ಪು ತಪ್ಪು ತಪ್ಪು, ಇದು ನನ್ನ ಫೇವ್ರೆಟ್.
ನಮ್ದಮ್ಮ
ಲಾಸ್ಟ್.
ತಿನ್ನು ನೀನು.
ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು, ಅಲ್ಟಿಮೇಟ್ ಅಂತ ಹೇಳ್ಬೋದು. ಅದರಲ್ಲೂ ಒಂದು ಕಾರ್ನ್ ಸ್ಟಿಕ್ ಥರ ಫ್ರೈ ಮಾಡಿದರು, ಅದಂತೂ ತುಂಬ ಚೆನ್ನಾಗಿತ್ತು. ಲಡ್ಡು ಬುಡ್ಡುಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಅದನ್ನು ನಾನು ರಾಜು ಪ್ಲೇಟಲ್ಲಿ ಇದ್ದಿದ್ದು, ನನ್ನ ಪ್ಲೇಟಲ್ಲಿ ಇದ್ದಿದ್ದು ಎಲ್ಲನೂ ನಾನು ಅವ್ರಿಗಿಬ್ಬರಿಗೆ ಕೊಟ್ಟೆ. ಮತ್ತು ಅವ್ರು ತಿಂತಿದ್ದು ಚೆನ್ನಾಗಿ ಅವ್ರು ಫೀಲ್ ಮಾಡ್ತಿದ್ರು, ಮೀನ್ಸ್ ಇಷ್ಟಪಟ್ಟು ತಿಂತಿದ್ರು ಅಂತ ಅಲ್ಲಿ ಸರ್ವ್ ಮಾಡೋರ್ಗೂ ಕೂಡ ಗೊತ್ತಾಗಿ ಇನ್ನೂ ಎರಡು ಅವ್ರಿಗೆ ಎಕ್ಸ್ಟ್ರಾ ಜಾಸ್ತಿನೇ ಹಾಕಿದ್ರು. ತುಂಬ ಚೆನ್ನಾಗಿತ್ತು. ಆ್ಯಂಡ್ ಕಾಯಿ ಹೋಳಿಗೆ, ಪ್ರತಿಯೊಂದು ಊಟನೂ ಅಷ್ಟೇ ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಮಾಡಿಸಿದ್ರು.
ಹಾಂ, ಬೀಟ್ರೋಟ್ ಐತೆನಾ?
ಹ್ಮ್ ಇದೆ ರೀ.
ಐತೆ ಇಲ್ಲರ? ತಗೊಂಡೋಗಿದ್ದು ಹಂಗೆ ಇತ್ತಾ? ಶುಂಠಿ ಇದೆಯಾ?
ಇಲ್ಲ, ಹಸಿಮೆಣಸಿನ್ಕಾಯಿ.
ಶುಂಠಿ ಕಾಟ್ ನಾನು ತಂದ್ನಲ್ಲ.
ಹಾ ಹಾ
ಮೂಲಂಗಿ ಹಾಕ್ಸ್ಕೊಂಡ
ಮೂಲಂಗಿ ಇದೆ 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 ರೀ.
ಕರೆಕ್ಟಾಗಿ ಹೇಳಲ್ಲ. ಪಲ್ಯ ಮಾಡಿ.
ಸಂಡೇ ಮದುವೆ ಸೆಲೆಬ್ರೇಷನ್ ಕೂಡ ಇದೆ. ಅದನ್ನ ಇವತ್ತು ಮತ್ತೆ ಫೋರ್ ತರ್ಟಿಗೆ ಅಪ್ಲೋಡ್ ಮಾಡಬೇಕು ಬ್ಲಾಗು. ಮತ್ತೆ ಅದೇ ಒಂದು ಆಲ್ಟರ್ನೇಟಿವ್ ಡೇಸ್ ಶೇರ್ ಮಾಡ್ತೀನಲ್ಲ, ಸೊ ಆಗ ಟೈಮ್ ತಗೊಳುತ್ತೆ. ಬಟ್ ಆದ್ರೆ ಅಷ್ಟು ದಿನ ನಾನು ಟೈಮ್ ತಗೊಂಡಿದ್ದೆ, ಯಾವಾಗಲೂ ಆಕ್ಟಿವ್ ಇದೆಯಲ್ಲ Instagram. And thank you so much. ಹಿಂಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಆಯ್ತಾ.
ರಿಸೆಪ್ಷನ್ ಮುಗಿಸಿ ನಾವು ಬರೋಷ್ಟೊತ್ತಲ್ಲಿ ಸಿಕ್ಕಾಪಟ್ಟೆ ಲೇಟೇ ಆಗಿತ್ತು, ಹತ್ತತ್ರ ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ. ಸೊ ಹಾಗಾಗಿ ನೆಕ್ಸ್ಟ್ ನಾನೇನು ಬ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಸೊ ಇದು ಅದರ ನೆಕ್ಸ್ಟ್ ಡೇ ಈವ್ನಿಂಗ್ ಲಡ್ಡು ಸ್ಕೂಲಿಂದ ಬಂದ ಮೇಲೆ ನಾವು ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡೋದಕ್ಕೆ ಒಂದಷ್ಟು ತರಕಾರಿ ಎಲ್ಲ ಪರ್ಚೇಸ್ ಮಾಡಬೇಕಿತ್ತು. ಸೊ ಅದನ್ನೆಲ್ಲ ತೊಗೊಂಬರೋದಕ್ಕೆ ಚಿಕ್ಕ ತಿರುಪತಿಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಏನಂತ ಹೇಳಿದ್ರೆ, ಈಗಿನೇನು ಶ್ರಾವಣ ಕೂಡ ಶುರು ಆಗಿರೋದ್ರಿಂದ ತುಂಬ ಜನ ಬರ್ತಾರೆ ಸಂತೆ ಟೈಮಲ್ಲಿ, ಅದರಲ್ಲೂ ಶನಿವಾರ. ಸೊ ಹಾಗಾಗಿ ಪ್ರತಿಯೊಂದು ವೆಜಿಟೇಬಲ್ಸ್ ಕೂಡ ಫ್ರೆಶ್ ಆ್ಯಂಡ್ ಆಗಿ ತುಂಬಾ ಆರ್ಗ್ಯಾನಿಕ್ ಆಗಿ ಸಿಗುತ್ತೆ. ಸೊ ಹಾಗಾಗಿ ನಾವಲ್ಲಿ ಪ್ರತಿ ಸಲ ತೊಗೋತೀವಿ. ಎವ್ರಿ ಸ್ಯಾಟರ್ಡೆ ನಾವು ತರಕಾರಿನ ಇಲ್ಲೇ ಪರ್ಚೇಸ್ ಮಾಡೋದು. ಆ್ಯಂಡ್ ಇನ್ನು ಶಾಪಿಂಗ್ ಮಾಡ್ತಿರ್ಬೇಕಾದ್ರೆ ಮತ್ತೊಬ್ಬ ನನ್ನ ಸಬ್ಸ್ಕ್ರೈಬರ್ ಬಂದು ಮಾತಾಡ್ಸಿದ್ರು. ತುಂಬ ಖುಷಿ ಆಗುತ್ತೆ ಈ ರೀತಿ ಎಲ್ಲೇ ನೋಡಿದ್ರು ನಮ್ಮ ಒಂದು ವಿಡಿಯೋ ಮುಖಾಂತರ ರೆಕಗ್ನೈಸ್ ಮಾಡಿ ತುಂಬ ಚೆನ್ನಾಗಿ ಮಾಡ್ತೀರಾ, ನಿಮ್ಮ ಮಕ್ಕಳು ಅಂದರೆ ತುಂಬ ಇಷ್ಟ, ಅಣ್ಣ ತುಂಬ ಸಪೋರ್ಟಿವ್ ಅಂತೆಲ್ಲ ಒಂದೊಂದು ಒಳ್ಳೆ ಮಾತುಗಳನ್ನು ಕೇಳಿದಾಗ ಮತ್ತಷ್ಟು ಮೋಟಿವೇಶನ್, ಮತ್ತಷ್ಟು ನಮಗೆ ಇನ್ಸ್ಪೈರ್ ಆಗುತ್ತೆ. ಓಕೆ, ನಮ್ಮ ಒಂದು ವ್ಲಾಗ್ಸ್ ಇಷ್ಟಪಡ್ತಿದ್ದಾರೆ, ಸೊ ನಾವು ಇನ್ನೂ ಮತ್ತಷ್ಟು ತುಂಬ ಚೆನ್ನಾಗಿ ಇನ್ನೂ ಒಳ್ಳೊಳ್ಳೆ ಕಂಟೆಂಟನ್ನು ಕೊಡಬೇಕು ಅಂತ. ಡೆಫಿನೆಟ್ಲಿ ತುಂಬ ಇಷ್ಟ ಆಯಿತು ಈ ಬ್ಲಾಗ್ ನೀವು ನೋಡ್ತಿದ್ರೆ. Thank you so much ಬಂದು ಮಾತಾಡ್ಸಿದ್ದಕ್ಕೆ. ಸೊ ಅದಾದಮೇಲೆ ಲಡ್ಡುಗೆ ಒಂದಷ್ಟು ವಾಟರ್ ಬಾಟಲ್ ಹಾಕಿ ಸ್ಟೀಲ್ ಬಾಕ್ಸಸ್ ಎಲ್ಲ ಬೇಕಾಗಿತ್ತು, ಲಂಚ್ ಬಾಕ್ಸ್. ಸೊ ಅದನ್ನು ತೊಗೊಂಬರೋದಕ್ಕೆ ಅಲ್ಲಿ ಇವರು ಕೂಡ ಲಡ್ಡು ಪಪ್ಪ ಅವರ ಫ್ರೆಂಡ್ ಶಾಪೇನೆ. ಸೊ ಆಲ್ಮೋಸ್ಟ್ ಈ ಚಿಕ್ಕ ತಿರುಪತಿ ಮತ್ತು ಎಲ್ಲ ಈ ಕಡೆ ಸರೌಂಡಿಂಗಲ್ಲಿ ಇರುವಂತಹ ಒಂದಷ್ಟು ಶಾಪ್ ಮೆಂಬರ್ಸ್ ಎಲ್ಲನೂ ಲಡ್ಡು ಅವರ ನನ್ನ ಹಸ್ಬೆಂಡ್ ಫ್ರೆಂಡೇ ಆಗಿರೋದ್ರಿಂದ ತುಂಬ ಬಾರ್ಗೇನ್ ಎಲ್ಲ ಮಾಡೋಷ್ಟೇ ಇಲ್ಲ, ಇಷ್ಟೇ ಕೊಡು ಹೋಗು ಅಂತೆಲ್ಲ ಹೇಳ್ತಾರೆ.
ಸ್ಯಾಂಡ್ವಿಚ್ Thank you ರೀ. ಲಡ್ಡುಗೆ ಬೇರೆ ತಗೊಬಂದಾ?
ಆ್ಯಂಡ್ ಕೆಲವೊಬ್ಬರು ನನ್ನ ಟ್ಯೂಷನ್ ಬಗ್ಗೆ ಕೂಡ ಕೇಳಿದ್ರಿ, ಏನು ಈಗೆಲ್ಲ ಟ್ಯೂಷನ್ಸ್ ಮಾಡ್ತಾ ಇದ್ರೆ ಏನು ಅಂತ, ಇವನ್ ಇನ್ಸ್ಟಾಗ್ರಾಮಲ್ಲೂ ಕೂಡ. ಬಟ್ ಸದ್ಯಕ್ಕೆ ಸ್ಟಾಪ್ ಮಾಡಿದ್ದೀನಿ, because ಮಕ್ಳಿಗೂ ಕೂಡ ಒಂದಷ್ಟು ಸ್ಪೋರ್ಟ್ಸ್ ಡೇ ಅದು ಇದು ಅಂತ ಇಯರ್ಸ್ ಅಂದರೆ ಈಗಿನೂ ಶುರು ಆಗಿರೋದ್ರಿಂದ ಕಾಲೇಜ್ ಅಷ್ಟು ಎಕ್ಸಾಮ್ಸ್ ಅಥವಾ ಯೂನಿಟ್ ಟೆಸ್ಟ್ ಇರೋ ಟೈಮಲ್ಲಿ ಮಾತ್ರ ಕಂಡಕ್ಟ್ ಮಾಡ್ತೀನಿ. ನಾರ್ಮಲ್ ಟೈಮಲ್ಲೆಲ್ಲನೂ ಈಗ ಹಾಲಿಡೇ ಕೊಟ್ಟಿದ್ದೀನಿ ಅಂತ ಹೇಳ್ಬೋದು. Because ಒಂದಷ್ಟು ಫ್ಯೂ ಮೆಂಬರ್ಸ್ ಮಾತ್ರ ನನ್ನ ಹತ್ರ ಟ್ಯೂಷನ್ ಬರೋದು, ಅಂದರೆ hardly six to seven members ಅಷ್ಟೇ. ಸೊ ಹಾಗಾಗಿ ಆ್ಯಂಡ್ ಅವರೆಲ್ಲ ಕೂಡ ಕಾಲೇಜ್ ಮೆಟ್ಸೇ ಆಗಿರೋದ್ರಿಂದ, ಕಾಲೇಜ್ ಸ್ಟೂಡೆಂಟ್ಸೇ ಆಗಿರೋದ್ರಿಂದ, ಸೊ ಸ್ವಲ್ಪ ನಾನೇ ಹಾಲಿಡೇ ಕೊಟ್ಟಿರ್ತೀನಿ. ಎಕ್ಸಾಮ್ ಟೈಮಲ್ಲಿ ವಿತೌಟ್ ಮಿಸ್ ಬರ್ತಾರೆ ಆಯಿತಾ. ಸೊ ಇದನ್ನೆಲ್ಲನೂ ಹೇಳ್ತಾ ಈ ಒಂದು ಬ್ಯೂಟಿಫುಲ್ ವ್ಲಾಗ್ ರಿಸೆಪ್ಷನ್ ಕಂಪ್ಲೀಟ್ಲಿ ಹೇಗಿತ್ತು ಅಂತ ಶೇರ್ ಮಾಡಿದ್ದೀನಿ. ಆ್ಯಂಡ್ ಆಫ್ಟರ್ ನನ್ನ ಒಂದು ನೆಕ್ಸ್ಟ್ ಡೇ ರುಟೀನ್ ಕೂಡ ಹೇಗಿತ್ತು ಅಂತ. ಸೊ ಮತ್ತೆ ಸಿಗ್ತೀನಿ ಮತ್ತೊಂದು ಬ್ಯೂಟಿಫುಲ್ ವ್ಲಾಗಲ್ಲಿ. ಆ್ಯಂಡ್ ಈ ಒಂದು ವ್ಲಾಗ್ ಇಷ್ಟವಾದಲ್ಲಿ please do it like, share, comment and subscribe to my channel ಆಯಿತಾ. So and check miss me bless me lots of love you all. Tata, take care, bye.